ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಧರ್ಮದೃಢಬದ್ಧಮೂಲೋ ವೇದಸ್ಕಂಧಃ ಪುರಾಣಶಾಖಾಢ್ಯಃ ಕ್ರತುಕುಸುಮೋ ಮೋಕ್ಷಫಲಃ ಸಜಯತಿ ಕಲ್ಪದ್ರುಮೋ ವಿಷ್ಣುಃ. ಹಿಂದಿನ ಸಂಚಿಕೆಯಲ್ಲಿ ನೋಡಿದಂತೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಈ ಭೂಮಿ ಮೇಲೆ ಹುಟ್ಟಿ ಬಂದಿದ್ದಾನೆ ಅಂದರೆ ಮರಣವನ್ನು ಪಡೆಯಲೇಬೇಕು. ತನ್ನ ಪ್ರಾರಬ್ಧ ಕರ್ಮಕ್ಕನುಗುಣವಾಗಿ ಯಾವುದೋ ಒಂದು ರೋಗ ಅವನನ್ನು ಆವರಿಸುತ್ತೆ. ಆ ರೋಗದ ಕಾರಣದಿಂದ ಭಗವಂತನ ಇಚ್ಛೆಯಂತೆ ಮರಣವನ್ನು ಪಡೀತಾನೆ. ಯಮನ ದೂತರುಗಳು ಪಾಶ ಹಾಕಿ ಅವನನ್ನು ಈ ದೇಹದಿಂದ ಹೊರಗೆ ಎಳಿತಾರೆ. ಅಂಗುಷ್ಠ ಮಾತ್ರ ಪುರುಷ ಹಾಹಾ ಕುರುವನ್ ಕಲೇವರಾತ್. ಒಂದು ಹೆಬ್ಬೆರಳಿನಷ್ಟು ಗಾತ್ರದ ಜೀವ ಈ ದೇಹವನ್ನು ಬಿಟ್ಟು ಹೊರಗೆ ಬರ್ತಾ ಇದ್ದ. ಹೊರಗೆ ಬಂದ ಮೇಲೆ ಅವನಿಗೆ ಒಂದು ಯಾತನಾ ದೇಹ ಅಂತ ಒಂದಿರುತ್ತೆ. ಯಾತನಾ ದೇಹವನ್ನು ಸ್ವೀಕಾರವನ್ನು ಮಾಡಿಕೊಂಡು ಯಾತನಾ ದೇಹವನ್ನು ಕೊಡ್ತಾರೆ. ಅದೇ ಯಾತನಾ ದೇಹದಲ್ಲೇ ಅವನನ್ನು ಇಡ್ತಾರೆ. ಯಾತನಾ ದೇಹದಿಂದ ಕೂಡಿಕೊಂಡು ಯಮನ ದೂತರುಗಳು ಹೇಳಿದಂತೆ ಅವರ ಹಿಂದೆ ಪ್ರಯಾಣವನ್ನು ಬೆಳೆಸ್ತಾನೆ. ಆದರೆ ಇವನಿಗಿರತಕ್ಕಂಥ ಒಂದು ದೇಹದ ಮೇಲೆ ಇರತಕ್ಕಂಥ ಒಂದು ಅಭಿಮಾನ ಅಂತೇನಿದೆಯಲ್ಲ, ಅದು ತನ್ನ ಹೆಂಡತಿ, ತನ್ನ ಮಕ್ಕಳು ಅಷ್ಟೇ ಅಲ್ಲ, ತಾನೇ ಕಟ್ಟಿಕೊಂಡ ಮನೆ, ತನ್ನ ದೇಹ. ಅವರು ಪಾಶ ಹಾಕಿ ಹೀಗೆ ಅವನನ್ನು ಮುಂದೆ ಕೇಳ್ಕೊಂಡು ಹೋಗ್ತಿದ್ದಾರೆ. ಆದರೆ ಇವನ ತಲೆ ಮಾತ್ರ ಆ ಕಡೆ ತಿರುಗಿ ಅವರನ್ನೇ ನೋಡ್ತಾ ಇದೆ. ಹೀಗೆ ಹೋಗುವಾಗ ಏನಾಗುತ್ತೆ, ಸ್ವಲ್ಪ ಗತಿ ನಿಧಾನ ಆಗುತ್ತೆ. ತಲೆ ಆ ಕಡೆ ಮಾಡಿ ಮುಂದಕ್ಕೆ ಹೆಂಗೆ ನಡೀಲಿಕ್ಕೆ ಸಾಧ್ಯ, ಬೇಗ ಬೇಗ ಕಷ್ಟ. ಆವಾಗ ಯಮನ ದೂತರು ಹೇಳ್ತಾರೆ, ನಡಿ ಬೇಗ. ಏನು ಮದುವೆ ಮೆರವಣಿಗೆ ಹೊರಟಿದೆಯಾ ನೀನು? ಕುಂಭೀಪಾಕಾದಿ ನರಕಾಹ, ನಿನಗೋಸ್ಕರವಾಗಿ ಈ ಎಲ್ಲ ಕುಂಭೀಪಾಕ ಮೊದಲಾದ ನರಕಗಳು ಕಾಯ್ತಾ ಇದ್ದೇವೆ, ನಡಿ ಬೇಗ ಅಂತ ಅವನನ್ನು ಜೋರು ಮಾಡಿ ಮುಂದಕ್ಕೆ ಎಳ್ಕೊಂಡು ಹೋಗ್ತಾ ಇದ್ದಾರೆ.
ಅವನು ಎಲ್ಲರ ಬಗ್ಗೆ ಯೋಚನೆ ಮಾಡಿ ದುಃಖ ಪಡ್ತಾ ಕೆಲವು ಸಲ ಎಲ್ಲೆಲ್ಲೋ ಎಡವಿ ಬೀಳ್ತಾನೆ, ಸುಸ್ತಾಗುತ್ತೆ, ಎಲ್ಲೋ ಕೂತ್ಕೋತಾನೆ, ಅವರು ಕೂತ್ಕೊಳ್ಳಿಕ್ಕೆ ಬಿಡಲ್ಲ, ಮತ್ತೆ ಎಳ್ಕೊಂಡು ಹೋಗ್ತಾರೆ. ಹೀಗೆ ಅನೇಕ ವಿಧವಾದ ಕಷ್ಟಗಳನ್ನು ಪಡ್ತಾ ಪಡ್ತಾ ಯಮನ ಪಟ್ಟಣವನ್ನು ಹೋಗಿ ಸೇರ್ತಾನೆ. ಯಮನ ಪಟ್ಟಣ ಹೋಗಿ ಸೇರಬೇಕು ಅಂತಂದರೆ ಕೆಲವರಿಗೆ ಒಂದು ಮುಹೂರ್ತ, ಕೆಲವರಿಗೆ ಎರಡು ಮುಹೂರ್ತ, ಕೆಲವರಿಗೆ ಮೂರು ಮುಹೂರ್ತ ಅಷ್ಟೆ. ಅಷ್ಟರೊಳಗಡೆ ಅವರವರು ಹೋಗಿ ಆ ಯಮನ ಪಟ್ಟಣವನ್ನು ತಲುಪ್ತಾ ಇದ್ದಾರೆ. ಒಂದು ಮುಹೂರ್ತ ಅಂತಂದರೆ ಒಂದು ನಲವತ್ತೆಂಟು ನಿಮಿಷ. ಆ ನಲವತ್ತೆಂಟು ನಿಮಿಷಗಳಿಗೆ ಹೋಗಿ ಅವನು ಅಲ್ಲಿ ತಲುಪ್ತಾ ಇದ್ದ. ಹೀಗೆ ಆ ನಂತರದಲ್ಲಿ ಇಲ್ಲಿ ಯಾರು ಮಕ್ಕಳಿದ್ದಾರೆ ಅವರು ಅವರ ಉದ್ದೇಶವಾಗಿ ಕರ್ಮಗಳನ್ನು ಮಾಡಬೇಕು. ಏಕೆಂದರೆ ಅವರು ಹಸಿವು ಬಾಯಾರಿಕೆಲ್ಲ ಆಗ್ತಾ ಇರುತ್ತೆ ತುಂಬ. ಆ ಹಸಿವು ಬಾಯಾರಿಕೆಗಳನ್ನು ಪರಿಹಾರ ಮಾಡುವುದಕ್ಕೋಸ್ಕರವಾಗಿ ಮಕ್ಕಳು ಇಲ್ಲಿ ಅವರ ಉದ್ದೇಶವಾಗಿ ಒಂದನೇ ದಿನದಿಂದ ಹಿಡಿದುಕೊಂಡು ಒಂಬತ್ತು ದಿನಗಳವರೆಗೆ ಆ ಶ್ರಾದ್ದವನ್ನು ಮಾಡ್ತಕ್ಕಂಥದ್ದು. ಒಂದೊಂದು ದಿವಸಕ್ಕೆ ಒಂದೊಂದು ಪಿಂಡ. ಆ ನಿಟ್ಟಿನಲ್ಲಿ ಒಂಬತ್ತು ದಿನಗಳವರೆಗೆ ಪಿಂಡ ಪ್ರದಾನವನ್ನು ಮಾಡಬೇಕು. ಏನು ಇಲ್ಲಿ ಪಿಂಡ ಪ್ರದಾನ ನಡೆದಿದೆ ಅದರ ಪುಣ್ಯವನ್ನು, ಅದರಿಂದ ಬಂದಿರುವಂತಹ ಪುಣ್ಯವನ್ನು ನಾಲ್ಕು ಭಾಗ ಮಾಡಿ ಅದರಲ್ಲಿ ಒಂದು ಭಾಗವನ್ನು ಅವನಿಗೆ ಆಹಾರದ ರೂಪದಲ್ಲಿ ಕೊಡ್ತಾರೆ. ಮತ್ತೊಂದು ಭಾಗವನ್ನು ಯಾರು ಅವನನ್ನು ಕರ್ಕೊಂಡು ಹೋಗ್ತಿದ್ದಾರೆ, ಅವನ ಜವಾಬ್ದಾರಿ ನೋಡ್ತಾ ಇದ್ದಾರೆ ಅಂತಹ ಯಮನ ದೂತರು ಅವರು ಸ್ವೀಕಾರ ಮಾಡ್ತಾರೆ. ಇನ್ನೆರಡು ಭಾಗಗಳಿಂದ ಆತನಿಗೆ ಹೊಸದಾದ ದೇಹ ನಿರ್ಮಾಣ ಆಗುತ್ತೆ. ದಗ್ಧೇ ದೇಹೇ ಪುನರ್ದೇಹ ಪಿಂಡೈಹಿ ಉತ್ಪದ್ಯತೆ ಖಗ. ಈ ದೇಹ ಪಾಂಚಭೌತಿಕವಾದ ದೇಹ, ಹಿಂದೆ ಇದ್ದ ದೇಹ ಮಕ್ಕಳು ಸ್ಮಶಾನದಲ್ಲಿ ಬೆಂಕಿಯನ್ನು ಹಚ್ಚಿದಾಗ ಅದು ಸುಟ್ಟು ಬೂದಿಯಾಗಿಬಿಡುತ್ತೆ. ಆದರೆ ಹೊಸದಾಗಿರತಕ್ಕಂಥ ದೇಹ ಅದು ಪಿಂಡಗಳಿಂದ ನಿರ್ಮಾಣವಾಗ್ತದೆ. ಪ್ರಥಮೇ ಹನಿಯಃ ಪಿಂಡ ತೇನ ಮೂರ್ಧಾ ಪ್ರಜಾಯತೆ. ಮೊದಲನೇ ದಿವಸ ಪಿಂಡ ಪ್ರದಾನವನ್ನು ಮಾಡೋದರಿಂದಾಗಿ ಆತನಿಗೆ ತಲೆ ಭಾಗ ನಿರ್ಮಾಣವಾಗ್ತದೆ. ಆವತ್ತು ಕರ್ಮ ಮಾಡುವಾಗ ಅದನ್ನು ಹೇಳ್ತಾರೆ, ಪ್ರಥಮೇ ಅಹನಿ ಶಿರೋ ಅವಯವ ನಿಷ್ಪತ್ಯರ್ಥಂ. ತಲೆ ಭಾಗ ನಿರ್ಮಾಣ ಆಗುವುದಕ್ಕೋಸ್ಕರವಾಗಿ ಪಿಂಡ ಪ್ರದಾನಂ ಕರಿಷ್ಯೇ ಅಂತ.
ಮೊದಲನೇ ದಿವಸ ಪಿಂಡ ಪ್ರದಾನ ಮಾಡೋದ್ರಿಂದ ತಲೆಯ ಭಾಗ, ಎರಡನೇ ದಿವಸ ಪಿಂಡ ಪ್ರದಾನ ಮಾಡೋದ್ರಿಂದಾಗಿ ಅವನಿಗೆ ಹೆಗಲು, ಹಾಗೆ ಮೂರನೇ ದಿವಸದ ಪಿಂಡ ಪ್ರದಾನ ಮಾಡೋದ್ರಿಂದ ಹೃದಯ, ನಾಲ್ಕನೇ ದಿವಸದ ಪಿಂಡ ಪ್ರದಾನವನ್ನು ಮಾಡೋದ್ರಿಂದ ಬೆನ್ನು, ಐದನೇ ದಿವಸದ ಪಿಂಡ ಪ್ರದಾನ ಮಾಡೋದ್ರಿಂದಾಗಿ ನಾಭಿ, ಆರನೇ ದಿವಸದ ಪಿಂಡ ಪ್ರದಾನ ಮಾಡೋದ್ರಿಂದ ಕಟಿ ಅಂದರೆ ಸೊಂಟ ಮತ್ತು ಗುಹ್ಯೇಂದ್ರಿಯಗಳು, ಆ ಏಳನೇ ದಿವಸದ ಪಿಂಡ ಪ್ರದಾನ ಮಾಡೋದ್ರಿಂದ ಎಲುಬು ಮುಂತಾಗಿರತಕ್ಕಂಥದ್ದು, ಎಂಟನೇ ದಿವಸದ ಪಿಂಡ ಪ್ರದಾನ ಮಾಡೋದ್ರಿಂದಾಗಿ ಈ ಮೊಣಕಾಲು, ಆಮೇಲೆ ಕೆಳಗಿನ ಪಾದದ ಭಾಗ ಒಂಬತ್ತು ದಿವಸಗಳವರೆಗೆ ಹೀಗೆ ಆಗುತ್ತೆ. ಆ ನಂತರದಲ್ಲಿ ಹೀಗೆ ಹೊಸದಾಗಿ ಪಿಂಡಜ ದೇಹ ಅಂತ ಈ ದೇಹವನ್ನು ಕರೆದಿದ್ದಾರೆ. ಈ ಪಿಂಡಜ ದೇಹವನ್ನು ಸ್ವೀಕಾರ ಮಾಡಿರತಕ್ಕಂಥ ಅವನು ಎಲ್ಲೇ ಇದ್ದರೂ ಕೂಡ ಹತ್ತನೇ ದಿವಸಕ್ಕಾಗುವಾಗ ತನ್ನ ಮನೆಯ ಬಾಗಿಲಿಗೆ ಬಂದು ನಿಂತ್ಕೋತಾನೆ. ಅಲ್ಲಿ ಏನು ಕರ್ಮಗಳು ನಡೀತಾ ಇದ್ದಾವೆ ಹನ್ನೊಂದು ಮತ್ತು ಹನ್ನೆರಡು ಈ ದಿನಗಳಲ್ಲಿ ನಡೆಯತಕ್ಕಂಥ ಈ ಕರ್ಮಗಳನ್ನು ಅಲ್ಲಿ ಅದನ್ನೆಲ್ಲವನ್ನು ಕೂಡ ಸ್ವೀಕಾರವನ್ನು ಮಾಡ್ತಾನೆ. ಸ್ವೀಕಾರವನ್ನು ಮಾಡಿ ಆ ನಂತರದಲ್ಲಿ ಮತ್ತೆ ಪ್ರಯಾಣವನ್ನು ಬೆಳೆಸ್ತಾನೆ. ಹದಿಮೂರನೇ ದಿವಸ ಪಾಥೇಯ ಶ್ರಾದ್ದ ಅಂತ ನಡೆಯುತ್ತೆ. ಅದನ್ನು ಸ್ವೀಕಾರವನ್ನು ಮಾಡಿ ಮತ್ತೆ ಪ್ರಯಾಣವನ್ನು ಬೆಳೆಸ್ತಾನೆ. ಈಗ ಹೊರಟಿರತಕ್ಕಂಥ ಆ ಜೀವನಿಗೆ ಕಡಿಮೆ ಕಡಿಮೆ ಪಕ್ಷ ಅಂತಂದರೂ ಒಂದು ವರ್ಷ ಬೇಕು ಯಮನ ಪಟ್ಟಣವನ್ನು ಹೋಗಿ ತಲುಪಲಿಕ್ಕೆ. ಈಗ ಆವಾಗ ಹೋಗಿದ್ದು ಬರೀ ಆಕಾಶ ಮಾರ್ಗದಲ್ಲಿ ನೇರವಾಗಿ ಹೋಗಿದ್ದು ಯಮನ ಪಟ್ಟಣವನ್ನು ತಲುಪಿದ್ದು. ಇವಾಗ ಕಾಲ್ನಡಿಗೆಯಲ್ಲಿ ನಡೀತಾ ಹೋಗಬೇಕು. ಇಲ್ಲಿಂದ ಯಮನ ಪಟ್ಟಣ ಎಷ್ಟು ದೂರದಲ್ಲಿದೆ? ಎಂಬತ್ತಾರು ಸಾವಿರ ಯೋಜನಗಳಷ್ಟು ದೂರದಲ್ಲಿದೆ. ಒಂದು ಯೋಜನ ಅಂತಂದರೆ ಹನ್ನೆರಡು ಮೈಲಿ. ಆ ಲೆಕ್ಕದಲ್ಲಿ ಅಷ್ಟು ಯೋಜನಗಳನ್ನು ಪ್ರಯಾಣವನ್ನು ಮಾಡಿ ತಲುಪಿದಾಗ ಯಮನ ಪಟ್ಟಣ ಅನ್ನುವಂಥದ್ದು ಅವನಿಗೆ ಸಿಕ್ಕತ್ತೆ. ಇಲ್ಲಿ ಅಂದರೆ ಇಷ್ಟೊಂದು ಯಮನ ಪಟ್ಟಣದ ಬಗ್ಗೆ, ಪರಲೋಕದ ಬಗ್ಗೆ ಒಂದು ನಿಖರವಾದ ಮಾಹಿತಿ ನಮಗೆ ಗರುಡ ಪುರಾಣ ಬಿಟ್ಟರೆ ಮತ್ತೆಲ್ಲೂ ಕೂಡ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲ, ಇಲ್ಲಿಂದ ಯಮನ ಪಟ್ಟಣಕ್ಕೆ ಹೋಗಿ ತಲುಪಲಿಕ್ಕೆ ಮಾರ್ಗ ಮಧ್ಯದಲ್ಲಿ ಹದಿನಾರು ಊರುಗಳು ಸಿಗ್ತಾ ಇದ್ದಾವೆ. ಹದಿನಾರು ಊರುಗಳು, ಆ ಹದಿನಾರು ಊರುಗಳಿಂದ ಹೋಗಿ ಆತ ತಲುಪ್ತಾ ಇರತಕ್ಕಂಥದ್ದು ಇದು ವಿಶೇಷವಾಗಿರತಕ್ಕಂಥ ಸಂಗತಿ. ಪ್ರತಿ ದಿವಸ ಇನ್ನೂರ ನಲವತ್ತೇಳು ಯೋಜನೆಗಳಷ್ಟು ತಾನು ಪ್ರಯಾಣವನ್ನು ಮಾಡಬೇಕು. ಅಷ್ಟು ಪ್ರಯಾಣವನ್ನು ಮಾಡಿದರೆ ಮಾತ್ರ ಹೋಗಿ ಆ ಪಟ್ಟಣಗಳನ್ನು ತಲುಪ್ತಾ ಇದ್ದಾನೆ. ಹದಿನಾರನೇ ಪಟ್ಟಣವೇ ಯಮನ ಪಟ್ಟಣ. ಇಲ್ಲಿಂದ ಹೊರಟಿರತಕ್ಕಂಥ ಆತನಿಗೆ ಮೊದಲು ಸಿಗುವಂತಹದ್ದು ಸೌಮ್ಯ ಅನ್ನುವ ಪಟ್ಟಣ, ಆನಂತರದಲ್ಲಿ ಸೌರೀಪುರ ಅನ್ನುವ ಪಟ್ಟಣ, ನಗೇಂದ್ರ ಭವನ, ಗಂಧರ್ವ ಪಟ್ಟಣ, ಶೈಲಾಗಮ ಅನ್ನುವಂತಹ ಪಟ್ಟಣ, ಕ್ರೌಂಚ, ಕ್ರೂರಪುರ, ವಿಚಿತ್ರ ಭವನ, ಬಹ್ವಾಪದ, ದುಃಖದ ಅನ್ನುವ ಪಟ್ಟಣ, ನಾನಾಕ್ರಂದಪುರ, ಸುತಪ್ತ ಭವನ, ರೌದ್ರ ಪಯೋವರ್ಷಣ ಶೀತಾಢ್ಯ ಬಹುಭೀತಿ ಘರ್ಮ ಭವನಂ ಯಾಮ್ಯಂ ಪುರಂ ಚಾಗ್ರತಃ. ಮುಂದೆ ಕೊನೆಯದಾಗಿ ಅವನಿಗೆ ಸಿಗ್ತಕ್ಕಂಥದ್ದು ಯಮನ ಪಟ್ಟಣ ಅಂತ ಹೀಗೆ ಅದನ್ನು ಕರೆದಿದ್ದಾರೆ. ಇಲ್ಲಿ ಇರತಕ್ಕಂಥ ವಿಷಯ ಏನು ಅಂತಂದರೆ, ಆ ಯಮನ ಪಟ್ಟಣವನ್ನು ಹೋಗಿ ತಲುಪ್ತಾನೆ, ಹೀಗೆ ಪ್ರಯಾಣವನ್ನು ಬೆಳೆಸಿದ ಅಂತ ಹೇಳಿದಾಗ ಗರುಡನಿಗೆ ಸಹಜವಾಗಿ ಪ್ರಶ್ನೆ ಬರುತ್ತೆ. ಅವನು ಕೇಳ್ತಾನೆ, ಕೀದೃಶೋ ಯಮಲೋಕಸ್ಯ ಪಂಥಾ ಭವತಿ ದುಃಖದ. ಯಮನ ಪಟ್ಟಣ ಬಹಳ ದುಃಖವನ್ನು ಕೊಡುತ್ತೆ, ತುಂಬ ಕಷ್ಟಪ್ರದ ಅದು ಅಂತ ಎಲ್ಲ ಹೇಳ್ತಾರೆ. ಹಾಗಾದರೆ ಆ ಯಮನ ಪಟ್ಟಣ ಹೇಗಿದೆ, ಇದು ಹೆಂಗೆ ಹೋಗಿ ಅದನ್ನು ತಲುಪಬಹುದು, ಏನು ಕಥೆ ಅನ್ನುವಂತಹ ಮಾತನ್ನು ಹೇಳಿದಾಗ ಹೇಳ್ತಾರೆ, ತುಂಬ ಕಷ್ಟದ್ದು. ನಿಜ ಭಗವಂತನ ಹೇಳ್ದಾನೆ, ತುಂಬ ಕಷ್ಟದ್ದದು. ಏಕೆಂತಂದರೆ ತುಂಬ ಬಿಸಿಲಿರುತ್ತೆ. ಎಷ್ಟು ಬಿಸಿಲಿರ್ಬೋದು ಒಂದು ಕಲ್ಪಿಸ್ಲಿಕ್ಕೆ, ಎಷ್ಟು ಬಿಸಿಲು. ಕೆಲವು ಸಂದರ್ಭಗಳಲ್ಲಿ ಬಿಸಿಲುಗಾಲ, ಸೂರ್ಯ ಚೆನ್ನಾಗಿ ಉದಯಿಸಿದ್ದಾನೆ ಅಂತಂದರೆ ನಮಗೆ ಮೇ ಜೂನು ಈಗಳಲ್ಲಿ ಆ ಸೂರ್ಯನ ಬಿಸಿಲನ್ನು ತಟ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಒಬ್ಬ ಸೂರ್ಯನ ಬಿಸಿಲನ್ನೇ ನಮಗೆ ತಟ್ಕೊಳ್ಳೋ ಆಗೋದಿಲ್ಲ. ಹೇಳ್ತಾರೆ ಎಷ್ಟು ಟೆಂಪರೇಚರ್ ಇರುತ್ತಲ್ಲಿ ಅಂದರೆ, ತಪಂತೆ ದ್ವಾದಶಾದಿತ್ಯಾಹ ಪ್ರಳಯಾಂತೆ ಯಥಾ ಖಗ. ಒಟ್ಟಿಗೆ ಒಂದು ಹನ್ನೆರಡು ಜನ ಸೂರ್ಯರು ಉದಯಿಸಿದರೆ ಎಷ್ಟು ಬಿಸಿಲಿರ್ಬೋದು, ಯಾವ ಟೆಂಪ್ರೇಚರ್ ಇರ್ಬೋದು ಒಂದು ಊಹಿಸ್ಕೊಳ್ಳಿ. ಅಷ್ಟು ಟೆಂಪ್ರೇಚರ್ ಇರೋದೇ ಕಷ್ಟ, ಹೋಗೋದೇ ಕಷ್ಟ, ನಡೀತಾ ಇರಬೇಕು. ಅದರಲ್ಲೂ ಕೂಡ ಏನಪ್ಪ, ಎಲ್ಲಾದರೂ ಆಯಾಸ ಆದಾಗ ಒಂದೇನಾದರೂ ವಿಶ್ರಾಂತಿ ಪಡ್ಕೊಳ್ಳಿಕ್ಕೆ ಏನಾದರೂ ಅಲ್ಲಲ್ಲಿ ತಂಗುದಾಣ ಏನಾದರೂ ಸಿಕ್ಕತ್ತಾ? ಇಲ್ಲ. ಯಾವುದೋ ಮರ ಗಿರ ಸಿಕ್ಕರಾದರೂ ಕೂತ್ಕೋಬಹುದು ಅಂತಂದರೆ ಹೇಳ್ತಾರೆ, ವೃಕ್ಷ ಛಾಯಾ ನ ತತ್ರಾಸ್ತಿ ಯತ್ರ ವಿಶ್ರಮತೆ ನರಃ. ಏನು ಏನು ವಿಶ್ರಾಂತಿ ಪಡೀಲಿಕ್ಕೆ ಸಾಧ್ಯವೇ ಇಲ್ಲ. ಒಂದೇ ಒಂದು ಮರ ಇಲ್ಲ, ಮರದ ನೆರಳು ಕಾಣಿಸೋದಿಲ್ಲ ನಿಮಗೆ. ಕುಡಿಲಿಕ್ಕೆ ತಿನ್ಲಿಕ್ಕಂತೂ ದೂರದ ವಿಷಯ. ಇಂಥ ಜಾಗದಲ್ಲಿ ಪ್ರಯಾಣ ಮಾಡೋದು ಅಂದ್ರೆ ಒಮ್ಮೆ ಯೋಚನೆ ಮಾಡು ಗರುಡ ಅಂತ. ಮತ್ತೆ ಅಷ್ಟೇ ಅಲ್ಲ, ದಾರಿಯಲ್ಲಿ ಹೋಗುವಾಗ ಕೆಲವು ಸಂದರ್ಭಗಳಲ್ಲಿ ಮರಳುಗಾಡುಗಳು, ಬರೀ ಕಲ್ಲೇ ಇರತಕ್ಕಂಥ ಜಾಗ, ಕೆಲವು ಕಡೆಗಳಂತೂ ಗಿಡ ಮರ ಎಲ್ಲ ಬೆಳೆದಿರುತ್ತೆ, ಮುಳ್ಳುಗಳೆಲ್ಲ ಇರುತ್ತೆ, ಅದ್ರ ಮೇಲೆ ಕಾಲು ಕಾಲಿಟ್ಕೊಂಡು ಹೋಗಬೇಕು. ಇದ್ರ ಮಧ್ಯದಲ್ಲಿ ಎಷ್ಟೋ ಕಡೆಗಳಲ್ಲಿ ವಿಚಿತ್ರವಾದ ಮಳೆ, ಕಲ್ಲಿನ ಮಳೆ, ಮೈಮೇಲೆಲ್ಲ ಪಟಪಟನೆ ಬಂದು ಬೀಳ್ತಾ ಇರ್ತವೆ. ಕೆಲವು ಕಡೆ ಕೆಸರು ಇರುತ್ತೆ, ಕೆಸರಲ್ಲಿ ಕಾಲಿಟ್ಕೊಂಡು ಹೋಗಬೇಕು. ಇಷ್ಟೇ ಅಲ್ಲದೇನೆ ಹೇಗೆ ನಾವು ಯಾವುದಾದ್ರೂ ಒಂದು ಕಾಡಲ್ಲಿ ಸಂಚಾರ ಮಾಡುವಾಗ ಹಾವು, ಚೇಳು, ಹುಲಿ, ಸಿಂಹ, ಕರಡಿ ಈ ಥರದ ಭಯಂಕರವಾಗಿರತಕ್ಕಂತಹ ಪ್ರಾಣಿಗಳು ಕೂಡ ನಮಗೆ ಅಲ್ಲಿ ಎದುರಾಗ್ತಾ ಇರ್ತವೆ. ಇಂತಹ ಎಲ್ಲ ಕಷ್ಟಗಳನ್ನು ಪಟ್ಟುಕೊಂಡು ಆತ ಪ್ರಯಾಣವನ್ನು ಮಾಡ್ತಾ ಇರ್ತಾನೆ. ಆಕಾಶ ಮಾರ್ಗದಲ್ಲಿ ಸಂಚಾರವನ್ನು ಮಾಡಬೇಕು. ಹದಿಮೂರು ದಿವಸದಿಂದ ಹದಿನೆಂಟು ದಿವಸಗಳವರೆಗೆ ಆಕಾಶ ಮಾರ್ಗದಲ್ಲಿ ಸಂಚಾರವನ್ನು ಮಾಡಿ ಅಲ್ಲಿ ಸೌಮ್ಯಪುರ ಅಂತ ಒಂದು ಪಟ್ಟಣವನ್ನು ತಲುಪ್ತಾರೆ.
ಅಲ್ಲಿ ಕೂತ್ಕೊಂಡವನು ತನ್ನ ಬಂಧುಗಳು, ಮಕ್ಕಳು, ಮಕ್ಕಳಿದ್ರೆ ಮಕ್ಕಳು, ಅಳಿಯಂದರು, ಇನ್ಯಾರೋ ಯಾರಾದರೂ ನನ್ನ ಉದ್ದೇಶವಾಗಿ ಒಂದು ಶ್ರಾದ್ದವನ್ನು ಮಾಡಲಿ, ಶ್ರಾದ್ದವನ್ನು ಮಾಡಿ ನನಗೆ ಸದ್ಗತಿಯನ್ನು ಕೊಡಲಿ, ನನಗೊಂದು ಹಸು ಬಾಯಾರಿಕೆಗಳನ್ನು ಪರಿಹಾರ ಮಾಡಲಿ ಅಂತ ವಿಚಾರ ಮಾಡಿ ಅಲ್ಲಿ ಕೂತಿರ್ತಾರೆ. ಕೂತಾಗ ತಾನು ಹಿಂದಿನ ಜನ್ಮದಲ್ಲಿ ಮಾಡಿರತಕ್ಕಂಥ ಎಲ್ಲ ಪಾಪಗಳು ನೆನಪಾಗುತ್ತೆ. ಯೋಚನೆ ಮಾಡ್ತಾನೆ ಅಲ್ಲಿ ಕೂತಲ್ಲಿ, ಕ್ವ ಧನಂ ಕ್ವ ಸುತಾಹ ಜಾಯಾ ಕ್ವ ಸುಹೃತ್ ಕ್ವಚ ಬಾಂಧವಾಹ. ಎಷ್ಟೆಲ್ಲ ಹೋರಾಡಿದ್ದಾಯಿತು ಜೀವನ, ಬಹಳ ಕಡಿಮೆ ಸಣ್ಣ ಜೀವನ. ಮನುಷ್ಯನ ಜೀವನವನ್ನು ವಿಚಾರ ಮಾಡಿದರೆ ಹೇಗೆ ಯಾಕೆ ಹಿಂಗೆ ವಿಲಕ್ಷಣವಾಗಿ ವಿಚಿತ್ರವಾಗಿ ಆಡ್ತಾನೆ ಮನುಷ್ಯ ಅಂತ ಅನ್ಸುತ್ತೆ. ಎಷ್ಟು ವರ್ಷ ಮಹಾ ಬದುಕಿದ್ರು ಬದುಕಿರ್ತೀವಿ, ಒಂದು ಯೋಚನೆ. ನೂರು ವರ್ಷ ಕೇಳಿದಾಗ ನಿಮಗೆ ಅನಿಸುತ್ತೆ ಅಸಾಧ್ಯ ವಿಷಯವನ್ನು ಆಚಾರ್ಯ ಹೇಳ್ತಿದ್ದಾರೆ, ಬದುಕ್ತಿದ್ದಾರೆ. ನಾವು ಯಾರಾದರೂ ಇವತ್ತಿನ ಕಾಲಕ್ಕೆ ನೂರು ವರ್ಷ ಬದುಕ್ತಿದ್ದೀವ? ಇಲ್ಲ, ಏನೋ ಒಂದು ಎಂಬತ್ತು ಅಂದರೆ ನಾವು ಬಹಳ ಜಾಸ್ತಿ, ಅರವತ್ತು ಅರವತ್ತೈದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಬದುಕ್ತಾನೆ ಇಲ್ಲ. ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಜನ ಅರವತ್ತನೇ ವರ್ಷ ಶಾಂತಿ ಮಾಡ್ಕೊಳ್ಳೋಕ್ಕೆ ಹೆದರ್ತಿದ್ದಾರೆ. ಏನು ಅರವತ್ತು ವರ್ಷ ಶಾಂತಿ ಆದ ಕೂಡಲೇ ಹೋಗ್ತಿದ್ದಾರೆ, ಬೇಡ ಬೇಡ ಅಂತ. ಅಲ್ಲ, ಆಯುಷ್ಯನೇ ಕಡಿಮೆ ಆಗಿದ್ದಾಗ ಪಾಪ ಶಾಂತಿ ಕರ್ಮ ಆದರೆ ಏನು ಮಾಡ್ತಾನೆ? ಮಾಡಿರೋ ಪಾಪಗಳನ್ನು ಪರಿಹಾರ ಮಾಡ್ಕೊಳ್ಳೋಕೆ ಒಂದಿಷ್ಟು ಕರ್ಮಗಳನ್ನು ಮಾಡಬೇಕಾಗುತ್ತೆ. ಸರಿ, ಆಯಿತು, ಇಟ್ಕೊಳ್ಳೋಣ, ಹೋಗಿ. ಆದಮೇಲೆ ಮುಂದಿರುವಂಥ ವಿಷಯ ಏನು? ಅಷ್ಟರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಏನು ಮಾಡ್ತಿದ್ದೀವಿ ನಮ್ಗೆ ಗೊತ್ತಿರಲ್ಲ, ಗೊತ್ತಿಲ್ಲದೆ ಕಳೆದು ಬಿಡ್ತೀವಿ. ಅಂದರೆ ಅಧ್ಯಯನ ಆಯಿತು, ಆಮೇಲೆ ಏನೇನೋ ಭಾವೋದ್ವೇಗಗಳು, ಆ ವಯಸ್ಸಿಗೆ ತಕ್ಕಂತೆ ಏನೋ ವಿಚಾರಗಳು, ಯಾರ್ಯಾರು ಏನೋ ಹೇಳಿದ್ರು ಅಂತ ಅಂದ್ಕೊಂಡು ಮಾಡಿಬಿಡೋದು, ಕೆಲವು ಸಲ ತಾನೇ ಉದ್ವೇಗಕ್ಕೊಳಗಾಗಿ ಏನೇನೋ ಮಾಡಿಬಿಡೋದು, ಹೀಗೆ ನಡೆದೋಗ್ಬಿಡುತ್ತೆ. ಏನು ನಡಿ ಮಾಡ್ತಾನೋ ಗೊತ್ತಿಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ. ಆಮೇಲೆ ಒಂದು ಸ್ವಲ್ಪ ನಿಜವಾಗ್ಲೂ ಮೆಚೂರಿಟಿ ಅಂತ ಬರೋದು ಆವಾಗ ಮನುಷ್ಯನಿಗೆ. ಆವಾಗ ಅಷ್ಟೊತ್ತಿಗೆ ಮದುವೆ ಆಗುತ್ತೆ, ಮಕ್ಕಳಾಗತ್ತೆ, ಅವರನ್ನು ಬೆಳೆಸಬೇಕು, ಅವ್ರಿಗೆ ಓದಿಸ್ಬೇಕು, ಅವ್ರನ್ನ ಒಂದು ಒಳ್ಳೆಯ ಸ್ಥಿತಿಗತಿಗೆ ತಲುಪಿಸ್ಬೇಕು. ಸರಿ, ಇದರ ಮಧ್ಯದಲ್ಲಿ ಯಾವುದೋ ಒಂದು ಮನೆ ಬೇರೆ ತೊಗೊಂಡಿರ್ತಾನೆ. ಈ ಎಲ್ಲ ಹೋರಾಟಗಳ ಮಧ್ಯದಲ್ಲೇ ಮನೆ ಒಂದು ಮಾಡ್ಕೋಬೇಕು, ಸ್ವಂತದ್ದೊಂದು ಮನೆ ಇರಲಿ ಅಂತ ಅವರು ಇವರು ಹೇಳ್ತಾರೆ, ಮನೆ ಬೇರೆ ಮಾಡ್ಕೋತಾನೆ. ಆದರೆ ಇ ಎಮ್ ಐ ಕಟ್ಟೋದ್ರೊಳಗೆ ಜೀವನ ಮುಗಿದೋಗ್ಬಿಡುತ್ತೆ. ಏನು ಮಾಡ್ತಾ ಇದ್ದಾನೆ ಅಂತ ಪಾಪ ತನಗೇ ಗೊತ್ತಿಲ್ಲದೇನೆ ಜೀವನವನ್ನು ಕಳೀತಾ ಇದ್ದಾನೆ. ಆದರೆ ಈ ಹೋರಾಟ ಮಾತ್ರ ಬಿಟ್ಟಿಲ್ಲ. ಇಷ್ಟರ ಮಧ್ಯದಲ್ಲಿ ತನಗೋಸ್ಕರ ತಾನು ಏನು ಮಾಡಿಕೊಳ್ಳದೇ ಇದ್ದರೂ ಕೂಡ ಹೋರಾಟ ಬಿಟ್ಟಿಲ್ಲ. ಹಣ ಸಂಪಾದನೆ ಮಾಡೋದು, ಯಾಕೆ ಹಣ ಗೊತ್ತಿಲ್ಲ, ಹಣ ಇರಬೇಕಷ್ಟೆ. ಅದು ಏನಾದರೂ ಪಾಪ ಈತ ಹೊರಡುವಾಗ ಜೊತೆಗೆ ಬಂದಿದ್ದರೆ ಖುಷಿ ಪಡ್ತಿದ್ದ. ಬ್ಯಾಂಕಲ್ಲಿ ಇಟ್ಟಿದ್ರೆ ಬ್ಯಾಂಕಲ್ಲೇ ಇದೆ, ಮನೆಯಲ್ಲಿ ಇಟ್ಟಿದ್ರೆ ಮನೆಯಲ್ಲೇ ಇದೆ, ಇನ್ಯಾರಿಗೋ ಅವ್ರಿಗೋ ಇವ್ರಿಗೋ ಕೈಯಲ್ಲಿ ಇಟ್ಟಿದ್ರೆ ಅದು ಅಲ್ಲೇ ಇದೆ ಅಷ್ಟೆ. ಅದಂತೂ ಬರಲ್ಲ.
ಹೆಂಡತಿ ಹೋರಾಡಿದ್ದಾನೆ, ಹೆಂಡತಿಗೋಸ್ಕರ ಎಷ್ಟೋ ಕಷ್ಟಪಟ್ಟಿದ್ದಾನೆ. ಅವಳಾದರೂ ಜೊತೆಗೆ ಬರ್ತಾಳ ಅಂದರೆ ಬರ್ತಾಳೆ, ಒಂಚೂರು ಮುಂದೆ ಬರ್ತಾಳೆ, ಎಲ್ಲಿ ತನ ಬಾಗಿಲು ತನ ಬರ್ತಾಳೆ, ಆಮೇಲೆ ಮುಂದೆ ಬರಲ್ಲ, ಬರಬಾರ್ದು, ಅವರಲ್ಲೇ ನಿಂತುಬಿಡ್ತಾಳೆ. ಮಕ್ಕಳಿಗೋಸ್ಕರ ಹೋರಾಟ ಮಾಡಿ ಮಕ್ಕಳನ್ನು ವಿದೇಶಕ್ಕೆ ಕಳಿಸಿದ್ದಾಯ್ತು, ಅವ್ರು ಅಲ್ಲೇ ಇರಬೇಕು, ಚೆನ್ನಾಗಿ ಓದಬೇಕು, ಒಳ್ಳೆ ಕೆಲಸ ಮಾಡಬೇಕು. ಇವನು ಸತ್ತಾಗ ಅವರೇ ಬರಲ್ಲ. ಆಯ್ತು, ಇಲ್ಲಿದ್ದವನಾದರೂ ಬರ್ತಾನೆ, ಅಕಸ್ಮಾತ್ ಏನೋ ಬಂದವನು ಬರ್ತಾನೆ, ಭಾರತದಲ್ಲಿದ್ದವನಾದರೂ ಅಥವಾ ಅಲ್ಲಿಂದ ಏನೋ ಬಂದು ಇದ್ದವನು ಬರ್ತಾನೆ ಅಂದರೆ ಬರೋನಾದರೂ ಎಲ್ಲಿ ತನಕ ಬರ್ತಾನೆ? ಸ್ಮಶಾನದವರೆಗೆ ಬರ್ತಾನೆ. ಬಂಧುಗಳು, ಸ್ನೇಹಿತರು ಎಷ್ಟೋ ಸಂದರ್ಭಗಳಲ್ಲಿ ಅವ್ರಿಗೋಸ್ಕರವೂ ಏನೇನೋ ಹೋರಾಟ ಮಾಡಿದ್ದಾನೆ ಪಾಪ. ಅವರು ಬರ್ತಾರಾ? ಬರ್ತಾರೆ, ಎಲ್ಲಿ ತನಕ ಅಷ್ಟೇ. ಎಲ್ಲರೂ ಸ್ಮಶಾನದವರೆಗೆ, ಆಮೇಲೆ ಯಾರೂ ಕೂಡ ಮುಂದೆ ಬರಲ್ಲ. ಆದರೆ ತಾನು ಮಾತ್ರ ತುಂಬ ಕಷ್ಟಗಳನ್ನು ಪಟ್ಟಿರತಕ್ಕಂಥದ್ದಂತೂ ಸತ್ಯವಾದ ಸಂಗತಿ. ಎಲ್ಲದಕ್ಕಿಂತ ಮುಖ್ಯ ಈ ದೇಹ, ಅದು ಜೊತೆಗೆ ಬಂದುಬಿಟ್ಟಿದ್ರೆ ಖುಷಿ ಪಡ್ತಿದ್ದ, ಅದಾದರೂ ಅವನ ಜೊತೆಗೆ ಹೋಗಲ್ಲ, ಏನು ಮಾಡೋದು ಹೇಳಿ? ಮನುಷ್ಯನಿಗೆ ಯಾರನ್ನಾದರೂ ನೀವು ಕೇಳಿ ನೋಡಿ, ನಿಮ್ಗೆ ಯಾರು ಅಂದ್ರೆ ಇಷ್ಟ ಹೇಳ್ತಾನೆ, ನನ್ನ ನನ್ನ ಮಗ ಅಂದ್ರೆ ಇಷ್ಟ, ನನ್ನ ದೊಡ್ಡ ಮಗ ಅಂದ್ರೆ ಇಷ್ಟ, ನನ್ನ ಸಣ್ಣ ಮಗ ಅಂದ್ರೆ ಇಷ್ಟ, ಇನ್ನು ಕೆಲವು ನನ್ನ ಹೆಂಡತಿ ಅಂದ್ರೆ ಇಷ್ಟ. ಆದರೆ ವಾಸ್ತವಿಕ ಸಂಗತಿ ಯಾರೂ ಬಾಯಿ ಬಿಡಲ್ಲ. ನಿನಗೆ ಯಾರು ಇಷ್ಟ ಅಂದರೆ ನನಗೆ ನಾನು ಬಹಳ ಇಷ್ಟ ಆಗ್ತೀನಿ, ನನಗೆ ನಾನು ಇಷ್ಟ ಆಗುವಷ್ಟು ಇನ್ಯಾರೂ ನನಗೆ ಇಷ್ಟ ಆಗಲ್ಲ. ಪರೀಕ್ಷೆ ಮಾಡ್ಬೋದು ಬೇಕಿದ್ರೆ. ಮನುಷ್ಯನನ್ನು ಪರೀಕ್ಷೆಗೆ ಒಳಪಡಿಸಿದರೆ, ನಾನು ಹೇಳ್ತಿರೋದು ಮಂಪರು ಪರೀಕ್ಷೆ ಅಲ್ಲ, ಸುಮ್ಮನೆ ಸಾಧಾರಣವಾದ ಒಂದು ಪರೀಕ್ಷೆಗೆ ಒಳಪಡಿಸಿದ್ರು ಆಗುತ್ತೆ. ಮನುಷ್ಯನನ್ನು ಪರೀಕ್ಷೆ ಮಾಡಬೇಕು ಅಂದರೆ ಏನು ಮಾಡ್ಬೋದು ಅಂದರೆ ಮಂಗನನ್ನು ಪರೀಕ್ಷೆ ಮಾಡಬೇಕು. ಸೇಮ್ ಮಂಗನ ಥರನೇ ಆಡ್ತಿರ್ತಾನೆ ಮನುಷ್ಯ. ಅದರಿಂದಲೇ ಎಷ್ಟೋ ಜನ ಹೇಳಿದ್ದು ಮಂಗನಿಂದಲೇ ಮನುಷ್ಯ ಹುಟ್ಟಿ ಬಂದಿದ್ದು ಅಂತ. ಮಂಗನನ್ನು ಪರೀಕ್ಷೆ ಮಾಡಿದ್ರಂತ ಒಂದು ಸಲ. ಏನು ಮಾಡಿದ್ರು, ಮಂಗನ ಕೈಯಲ್ಲಿ, ನೀವು ಯಾರನ್ನು ಕೇಳ್ರೆ ನನ್ನ ಮಗ ಅಂದರೆ ಭಾಳ ಇಷ್ಟ, ನನ್ನ ಮಗಳು ಅಂದರೆ ಭಾಳ ಇಷ್ಟ ಹೇಳ್ತಿರ್ತಾರೆ. ಮಂಗನ ಪರೀಕ್ಷೆ ಮಾಡೋಣ ಅಂತ ಮಂಗನ ಕೈಯಲ್ಲಿ ಮಂಗನ ಮಗುವನ್ನು ಇಟ್ಟು ಒಂದು ನೀರಿನ ತೊಟ್ಟಿಯಲ್ಲಿ ಇಟ್ಟರಂತೆ. ಇಟ್ಟು ನೀರು ಬಿಡ್ಲಿಕ್ಕೆ ಶುರು ಮಾಡಿದ್ರು. ನೀರು ಮೇಲೆ ಬಂತು ಬಂತು, ಕಾಲಿನ ಥರ ನೀರು ಬಂತು, ಮೇಲೆ ಬಂತು, ಸೊಂಟದವರೆಗೆ ನೀರು ಬಂತು. ಸೊಂಟದಲ್ಲಿ ಮಗುವನ್ನು ಇಟ್ಕೊಂಡಿತ್ತಲ್ಲ ಮಂಗ, ಎತ್ತಿ ಹೆಗಲ ಮೇಲೆ ಇಟ್ಕೊಳ್ತದೆ. ಯಾಕೆ? ನನಗೇನಾದರೂ ಪರವಾಗಿಲ್ಲ, ನನ್ನ ಮಗು ಏನಾಗಬಾರ್ದು, ಅದಕ್ಕೆ ಥಂಡಿ ಆಗಬಾರ್ದು, ನೀರು ಹತ್ತಬಾರ್ದು. ನೀರು ಬಿಡ್ಲಿಕ್ಕೆ ಶುರು ಮಾಡಿದ್ರು. ಸೊಂಟದಿಂದ ನೀರು ಮೇಲಕ್ಕೆ ಬಂತು, ಮತ್ತು ಯಥಾ ಪ್ರಕಾರ ಹೆಗಲಿನ ಥರ ನೀರು ಬಂತು. ಆವಾಗಲೂ ಯೋಚನೆ ಮಾಡ್ತು, ಏನಾದರೂ ನನ್ನ ಮಗುಗೆ ಏನಾಗಬಾರ್ದು, ಎತ್ತಿ ತಲೆ ಮೇಲೆ ಇಟ್ಕೊಂಡು ಮತ್ತು ನೀರು ಬಿಡ್ಲಿಕ್ಕೆ ಶುರು ನೋಡೋಣ, ಪರೀಕ್ಷೆ ಮಾಡೋಣ ಏನು ಮಾಡುತ್ತೆ. ನೀರು ಬಿಡ್ಲಿಕ್ಕೆ ಶುರು ಮಾಡಿದ್ರು, ನೀರು ಮೇಲೆ ಬಂತು, ಕಂಠ ದಾಟ್ತು, ತುಟಿ ದಾಟ್ತು, ಇನ್ನೇನು ಮೂಗಿನ ಹತ್ರ ನೀರು ಬರ್ತಾ ಇದೆ, ಉಸಿರುಗಟ್ಟುವ ಸಂದರ್ಭ. ಏನು ಮಾಡಬೇಕು? ಆ ಕೋತಿ ತಲೆ ಮೇಲಿಟ್ಟ ಮಗುವನ್ನು ಎತ್ತಿ ಕೆಳಗೆ ಇಟ್ಕೊಂಡು ಅದ್ರ ಮೇಲೆ ಹತ್ತಿ ನಿಂತ್ಬಿಡ್ತಾರೆ. ಸ್ವಲ್ಪ ತುಳಿದ್ರೆ ಉಳಿದಿರ್ತೀನಿ. ಆವಾಗ ಗೊತ್ತಾಗಿದ್ದು, ನನ್ನ ಮಗ ಮಗಳು ಅವರು ಇವರು ಅಂದರೆ ಪ್ರೀತಿ ಇದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಅತಿಯಾದ ಪ್ರೀತಿ ಯಾರ ಮೇಲೆ ಅಂದರೆ ನನಗೆ ನನ್ನ ಮೇಲೆ. ನನಗೇ ತೊಂದರೆ ಆಗುವ ಸಂದರ್ಭ ಬಂದಾಗ ನಾನು ಯಾರನ್ನು ಬೇಕಿದ್ರೂ ಅಡ್ಡು ತಗೊಳ್ತೀನಿ. ಅಷ್ಟು ಪ್ರೀತಿಯಿಂದ ಬೆಳೆಸಿದ ಆ ದೇಹವಾದರೂ ಅವನ ಜೊತೆಗೆ ಹೋಗಿದ್ರೆ ಖುಷಿ ಪಡ್ತಿದ್ದ, ಅದು ಆಗಲಿಲ್ವಲ್ಲ, ಏನೂ ಮಾಡಲಿಲ್ಲ ಸಾಧನೆ. ಇನ್ನೂ ಸಂದ ವಿಶೇಷ ವಿಷಯ ಏನು ಅಂತಂದರೆ, ಮಕ್ಕಳು ಒಂದಿಷ್ಟು ಮಾಸಿಕಗಳನ್ನು ಮಾಡ್ತಾರೆ, ಆಮೇಲೆ ಕ್ರಮೇಣ ಹೋಗ್ತಾ ಹೋಗ್ತಾ ಇದ್ದಂಗೆ ಮರೆತು ಹೋಗ್ಬಿಡುತ್ತೆ. ಎಷ್ಟು ಮರೆತು ಹೋಗುತ್ತೆ ಅಂದರೆ ಅಪ್ಪ ಅಮ್ಮನ ಬಗ್ಗೆ ಪರಿಪೂರ್ಣವಾದ ಮರುವು, ಹೀಗೊಂದು ದಿವಸ ಶ್ರಾದ್ದ ಇದೆ ಅನ್ನೋದನ್ನು ಮರೆತು ಬಿಡ್ತಾನೆ ಮನುಷ್ಯ. ಇದು ಮನುಷ್ಯನ ಸ್ವಭಾವ. ಮೃತಾನಾಂ ಅಂತರಂ ಜ್ಞಾತ್ವಾ ಕ್ಷಣಾತ್ ಸ್ನೇಹೋ ನಿವರ್ತದೆ. ಅಪ್ಪ ಅಮ್ಮಂದ್ರ ಮೇಲೆ ಗೌರವ ಇಡುವುದೇ ಅದೇ ಕಡಿಮೆ ಆಗಿದೆ. ಇನ್ನು ಅವರು ಹೋದ ಮೇಲಂತೂ ಅವರ ಬಗ್ಗೆ ಮರುವು ಅದು ಸರ್ವಸಾಮಾನ್ಯವಾದಂಥ ವಿಷಯ. ಯಾರು ತಾನೇ ಅವರ ಉದ್ದೇಶವಾಗಿ ಹೀಗೆ ನಮ್ಮಪ್ಪ ಒಂದು ಹೀಗೆ ಸೌಮ್ಯಪುರ ಅನ್ನುವ ಪಟ್ಟಣದಲ್ಲಿ ಕಾಯ್ತಾ ಇದ್ದಾನೆ, ಪಾಪ ಅವನಿಗೆ ಮುಂದಕ್ಕೆ ಹೋಗ್ಲಿಕ್ಕೆ ಶಕ್ತಿ ಇಲ್ಲ, ಈಗ ದೇಹ ಸಹಕರಿಸ್ತಾ ಇಲ್ಲ, ನಾನೇನಾದರೂ ಒಂದಿಷ್ಟು ಪಿಂಡ ಪ್ರದಾನ ಮಾಡಿದರೆ ಅದರ ಆಹಾರ ಹೋಗಿ ಅವನಿಗೆ ಸೇರಿ ಅಲ್ಲಿಂದ ಮುಂದಕ್ಕೆ ಹೋಗ್ಲಿಕ್ಕೆ ಅವನಿಗೊಂದು ಶ ಸಾಮರ್ಥ್ಯ ಬರುತ್ತೆ ಅಂತ ಯಾರು ತಾನೇ ಯೋಚನೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಇವನು ಇಲ್ಲಿ ಕೂತ್ಕೊಂಡಿದ್ದಾನೆ. ಈ ಸಂದರ್ಭದಲ್ಲಿ ಏನಿದ್ರೆ ಒಳ್ಳೆಯದು ಅಂದರೆ, ನನಗೆ ಸೆಲ್ಫ್ ಅವೇರ್ನೆಸ್ ಅಂತಾರಲ್ಲ, ನಿಮ್ಮ ಬಗ್ಗೆ ನಿನ್ನ ಗಮನ ಇರಬೇಕಲ್ವಪ್ಪ. ಆಯಿತು, ನೀನು ಎಲ್ರಿಗೋಸ್ಕರ ದುಡ್ದಿದ್ದೀಯಾ, ತುಂಬ ಒಳ್ಳೆ ಕೆಲಸ ಮಾಡಿದ್ಯಾ, ಇಲ್ಲ ಅಂತ ಹೇಳ್ತಿಲ್ಲ. ಸ್ವಲ್ಪ ಮನುಷ್ಯ ಸೆಲ್ಫಿಶ್ ಆಗಬೇಕು, ಸ್ವಾರ್ಥಿ ಆಗಬೇಕು, ನಿನಗೋಸ್ಕರ ನೀನೇನಾದರೂ ಮಾಡ್ಕೋಬೇಕಲ್ಲ. ಪಕ್ಕದಲ್ಲಿ ಕೂತಿರತಕ್ಕಂಥ ಯಮನ ದೂತರು ಕೇಳಿದ್ರು, ಏನಾದರೂ ಬುತ್ತಿ ಗಿತ್ತಿ ತಂದಿದ್ದೀಯಾ? ಅಲ್ಲ ಸ್ವಾಮಿ, ಏನು ತೊಗೊಳ್ಳಿಕ್ಕೂ ಬಿಡಲೇ ಇಲ್ವಲ್ಲ, ನೀವು ಕರ್ಕೊಂಬಂದ್ಬಿಟ್ರಿ. ಬುತ್ತಿ ಅಂದರೆ ನಿನ್ನ ಹೆಂಡತಿ ಕಟ್ಟಿಕೊಡುವಂಥ ಬುತ್ತಿ ಅಲ್ಲಪ್ಪ ನಾನು ಕೇಳ್ತಾ ಇರೋದು. ಬುತ್ತಿ ಅಂತಂದರೆ ನೀನು ಜೀವನದಲ್ಲಿ ಒಳ್ಳೆ ಕರ್ಮಗಳನ್ನು, ಕೆಲಸಗಳನ್ನು ಮಾಡೋದು, ಯಾರಿಗಾದರೂ ಒಂದಿಷ್ಟು ಜನಕ್ಕೆ ದಾನ ಕೊಡೋದು. ಗೃಹೀತ ದಾನ ಪಾಥೇಯ ಸುಖಂ ಯಾತಿ ಮಹಾಧ್ವನಿ. ಬದುಕಿರುವಾಗ ನಾವು ನಮ್ಮ ಕೈಕಾಲುಗಳು ಗಟ್ಟಿಮುಟ್ಟಾಗಿದ್ದಾಗ, ನಮ್ಮ ಹಣ ನಮ್ಮ ಅಧೀನದಲ್ಲೇ ಇದೆ ಅಂತ ಅನ್ಸ್ಕೊಳ್ಳುವಾಗ, ನಾವು ಇನ್ನೊಬ್ಬರಿಗೆ ಏನು ದಾನಗಳನ್ನು ಮಾಡಿದ್ದೀವಲ್ವಾ, ಮಾಡಿದ ಆ ದಾನವೇನೇ ನಮಗೆ ಬುತ್ತಿಯಾಗಿ ಅಲ್ಲಿ ಬರುತ್ತೆ. ಇತ್ತೀಚಿನವರಿಗೆ ಬುತ್ತಿಯ ಬಗ್ಗೆ ಹೇಳಬೇಕು, ಯಾಕೆಂದರೆ ಯಾರಿಗೂ ಗೊತ್ತಿಲ್ಲ ಬುತ್ತಿ ಕಟ್ಕೊಂಡು ಹೋಗೋದು ಅಂತ ಯಾರಿಗೂ ಗೊತ್ತಿಲ್ಲ. ಪಾಪ ಯಾರೋ ಹಳಬರು ಆವತ್ತಿನ ಕಾಲದಲ್ಲಿ ಬುತ್ತಿ ಕಟ್ಕೊಂಡು ಹೋಗ್ತಿದ್ರು ಅಷ್ಟೆ. ಇವತ್ತು ಯಾಕೆ ಅಂತಂದರೆ ಯಾತ್ರೆ, ತೀರ್ಥಯಾತ್ರೆಗಳನ್ನು ಮಾಡಬೇಕಾದ್ರೆ ಒಂದು ಊರಿಂದ ಮತ್ತೊಂದು ಊರಿಗೆ ಹೋಗ್ಬೇಕಂದ್ರೆ ಭಾಳ ಕಷ್ಟದ ಕೆಲಸ. ಆವಾಗ ಮಾರ್ಗ ಮಧ್ಯದಲ್ಲಿ ಏನಾದ್ರು ತಿನ್ಲಿಕ್ಕಿರಲಿ ಅಂತ ಬುತ್ತಿ ಕಟ್ಕೊಂಡು ಹೋಗೋದು. ಈಗ ನಮಗೇನು ತೊಂದರೆನೇ ಇಲ್ಲ, ಯಾವ ಊರಿಗೆ ಹೋದರೂ ಮಾರ್ಗ ಮಧ್ಯದಲ್ಲಿ ಬೇಕಾದಷ್ಟು ಕಡೆ ಊಟದ ವ್ಯವಸ್ಥೆಗಳಿರೋದ್ರಿಂದಾಗಿ ಯಾರೂ ಬುತ್ತಿಯ ಬಗ್ಗೆ ಗಮನ ಇಲ್ಲ. ಆದರೆ ಪರಲೋಕಕ್ಕೆ ಹೋಗುವಾಗ ಮಾತ್ರ ಮಧ್ಯದಲ್ಲಿ ಈ ಥರದ್ದು ಏನು ಸಿಗಲ್ಲ ನಮಗೆ, ಆಹಾರ ಆಹಾರ ಸಿಗಲ್ಲ. ಅದಕ್ಕೋಸ್ಕರ ಇರುವಂಥ ಒಂದೇ ಒಂದು ದಾರಿ ಅಂತಂದರೆ, ನಾವು ಇಲ್ಲಿರುವಾಗ ಇನ್ನೊಬ್ಬರಿಗೆ ಮಾಡಿದ ಅನ್ನದಾನ, ಇನ್ನೊಬ್ಬರಿಗೆ ಮಾಡಿದ ವಿದ್ಯಾದಾನ, ಇನ್ನೊಬ್ಬರಿಗೆ ಮಾಡಿದ ಧನದಾನ, ಇನ್ನೊಬ್ಬರಿಗೆ ಮಾಡಿದ ಗೋದಾನ, ಅದು ನಮಗೋಸ್ಕರ ನಾವು ಮಾಡ್ಕೊಳ್ಳೋದು.
ಅದು ನಮ್ಮನ್ನು ನಿಜವಾಗಲೂ ಕೂಡ ಕಾಪಾಡತಕ್ಕಂಥದ್ದು. ಇದನ್ನು ಮನುಷ್ಯನಾದವನು ಅವಶ್ಯವಾಗಿ ಮಾಡಬೇಕು ಅನ್ನುವಂಥದ್ದನ್ನು ಅವರು ತಿಳಿಸಿದ್ದಾರೆ. ಆವಾಗ ಆ ಯಮನ ದೂತರುಗಳು ಕೇಳ್ತಾರೆ, ಯಾಕೆ ಮಾಡಿಕೊಂಡಿಲ್ಲ ನೀನು, ಯಾಕೆ ಇದ್ರ ಬಗ್ಗೆ ಏನು ಸಿದ್ಧತೆ ಮಾಡಿಕೊಂಡಿಲ್ಲ, ಯಾಕೆ? ಅದೊಂದು ಸಣ್ಣ ವಿಷಯ ಅಂದರೆ ಸಿದ್ಧತೆ ಮಾಡ್ಕೋತಾರಲ್ಲ ಮನುಷ್ಯವಾಗಿ ಸಹಜವಾಗಿ. ಆಯ್ತಪ್ಪ, ನನ್ನ ಮಗನಿಗೆ ಎಸ್ ಎಸ್ ಎಲ್ ಸಿ ಮುಗೀತು, ಇನ್ನು ಕಾಲೇಜ್ಗೆ ಹೋಗ್ತಾನೆ, ಅದಕ್ಕೆ ಸರಿಯಾಗೆಲ್ಲ ವ್ಯವಸ್ಥೆ ಮಾಡ್ಕೋಬೇಕು, ದುಡ್ಡು ಗಿಡ್ಡಿರಬೇಕು, ಕಾಲೇಜ್ ಮುಗೀತು ನೆಕ್ಸ್ಟ್ ಡಿಗ್ರಿಗೆ ಡಿಗ್ರಿಗೆ ಹೋಗ್ತಾನೆ, ಮಾಡ್ಕೋಬೇಕು, ಮನ ಮಗನ ಮದುವೆ ಬರುತ್ತೆ, ಅದಕ್ಕೊಂದು ಖರ್ಚು, ಎಲ್ಲದಕ್ಕೊಂದು ವ್ಯವಸ್ಥೆ ಪೂರ್ವಾಲೋಚನೆ ಮಾಡಿರ್ತಾರಲ್ವ, ಮೊದಲೇ ಎಲ್ಲದರ ಬಗ್ಗೆ ಆಲೋಚನೆ ಮಾಡಿ ಇಟ್ಕೊಂಡಿರ್ತಾರೆ. ಇದ್ರ ಬಗ್ಗೆ ಯಾಕೆ ಯೋಚನೆ ಮಾಡಲ್ಲ ನೀನು? ಆಬಾಲ ಖ್ಯಾತ ಮಾರ್ಗೋಯಂ ನೈವ ಪ್ರೇತ ತ್ವಯಾಶ್ರುತಃ. ಇದು ಅಂದರೆ ನಮಗೆ ಬಾಲ್ಯದಿಂದ ಇದು ಗೊತ್ತಾಗುತ್ತೆ. ಸಣ್ಣ ಅಜ್ಜ ಅಜ್ಜಿ ಕಥೆಗಳು ಹೇಳುವಾಗ ಹಿಂಗೆ ಯಮ ಇರ್ತಾನೆ, ಅವನು ನರಕ ಇರುತ್ತೆ, ಅವನೇನೋ ನರಕಕ್ಕೆ ಹೋದ, ಹಿಂಗೇನೋ ಕಥೆಗಳಿರುತ್ತಲ್ಲ. ಹಾಗಾದರೆ ಆವಾಗ್ಲಿಂದ ನಾವು ತಯಾರು ಮಾಡಿಕೊಂಡ್ರೆ ಹಿಂಗೊಂದು ನರಕ ಅಂತಿರುತ್ತೆ, ಅಕಸ್ಮಾತ್ ನರಕಕ್ಕೆ ಹೋಗುವ ಪ್ರಸಂಗ ಬಂದರೆ ನಾನು ಏನು ಮಾಡ್ಕೊಳ್ಬೇಕು, ಹೆಂಗೆ ಅದರಿಂದ ಪಾರಾಗೋದು? ಇಲ್ಲ ನಂಗೆ ಗೊತ್ತಾಗಲಿಲ್ಲ, ನನ್ನ ಹೆಂಡತಿ ಮಕ್ಕಳು ಅವರನ್ನು ನೋಡ್ಕೋಬೇಕಿತ್ತು ಅಷ್ಟೇ, ನನಗೆ ಕೆಲಸ ಆಗಿದ್ದಷ್ಟೇ. ಅವ್ರು ಕೇಳಿದ್ರು, ಯಾರಿದ್ದಾರೆ ನೋಡಿ ಈಗ ನಿನ್ನ ಜೊತೆಗಿರ್ತಕ್ಕಂಥದ್ದು, ನೀನು ಮಾಡಿಕೊಂಡ ಪುಣ್ಯಕರ್ಮ, ನೀನು ಮಾಡಿಕೊಂಡ ಪಾಪಕರ್ಮ ಮಾತ್ರ ನಿನ್ನ ಜೊತೆಯಲ್ಲಿ ಬರುತ್ತೆ, ಬೇರೆ ಯಾವುದು ಕೂಡ ಬರತಕ್ಕಂಥದ್ದಲ್ಲ. ಅದರಿಂದ ಇದು ಯಾವುದೋ ಒಬ್ಬ ಜೀವನ ಬಗ್ಗೆ ಹೇಳ್ತಕ್ಕಂಥದ್ದಲ್ಲ. ಗರುಡ ಪುರಾಣವನ್ನು ಯಾಕೆ ಪ್ರತಿನಿತ್ಯ ಶ್ರವಣ ಮಾಡಬೇಕು? ಇದಕ್ಕೋಸ್ಕರ ಶ್ರವಣ ಮಾಡಬೇಕು. ಸತ್ತು ಹೋದ ಮೇಲೆ ಶ್ರವಣ ಮಾಡೋದ್ರಿಂದ ಇನ್ಯಾರು ಶ್ರವಣ ಮಾಡ್ತಾರೆ, ನಮಗೇನು ಉಪಯೋಗ? ನಾವು ಯಾಕೆ ಗರುಡ ಪುರಾಣವನ್ನು ಶ್ರವಣ ಮಾಡಬೇಕು ಅಂದರೆ, ಇಷ್ಟು ಅಂದರೆ ಕೆಲವು ಸಲ ಕಠೋರವಾಗಿ, ಇಷ್ಟು ಕಠೋರವಾಗಿ ಇನ್ಯಾವ ಪುರಾಣಗಳು ನಿಮಗೆ ಈ ವಿಷಯವನ್ನು ಪ್ರತಿಪಾದನೆ ಮಾಡೋದಿಲ್ಲ. ಇಂಥ ವಿಷಯಗಳನ್ನು ಕಠಿಣವಾಗಿ ಕಠೋರವಾಗಿ ಹೇಳಿದರೆ ಮಾತ್ರ ಮನುಷ್ಯನಿಗೆ ಅರ್ಥ ಆಗುತ್ತೆ. ಯಾಕೆಂದರೆ ಇವತ್ತು ನನ್ನ ಎದುರುಗಡೆ ಪರಲೋಕ ಕಾಣಿಸ್ತಿಲ್ವಲ್ಲ, ನರಕಲೋಕ ಕಾಣಿಸ್ತಿಲ್ಲ, ಹಿಂಗೊಂದು ಕಷ್ಟ ಆಗುತ್ತಲ್ಲಿ ಅಂತ ನಿಮಗೆ ಗೊತ್ತಾಗೋದು ಗರುಡ ಪುರಾಣವನ್ನು ಶ್ರವಣ ಮಾಡಿದಾಗ, ಪ್ರತಿನಿತ್ಯ ಗರುಡ ಪುರಾಣವನ್ನು ಓದಿದಾಗ, ಅಥವಾ ಅವಾಗ ಅವಾಗಾದರೂ ಜೀವನದಲ್ಲಿ ಶ್ರವಣ ಮಾಡಬೇಕು. ಒಂಚೂರು ಅದ್ರ ಬಗ್ಗೆ ಗಾ ಗಾಬರಿ, ಒಂಚೂರು ಎಚ್ಚರಿಕೆ, ನಾನೇನೋ ಮಾಡ್ಕೊಳ್ಳಿಲ್ವಲ್ಲ ಅನ್ನೋ ಒಂದು ಭಾವನೆ. ಈಗ ನೀವು ನಾಸ್ತಿಕರೇ ಆಗಿದ್ದೀರಿ, ನಾನು ಪರಲೋಕವನ್ನೇ ಒಪ್ಪೋದೇ ಇಲ್ಲ ಅಂದರೆ ಮಾತಿಲ್ಲ. ಆದರೆ ನಾವು ಆಸ್ತಿಕರು, ದೇವರನ್ನು ಒಪ್ಪಿದ್ದೀವಿ, ಪರಲೋಕ ಇದೆ ಅಂತಂದಮೇಲೆ ಅದಕ್ಕೆ ತಕ್ಕಂತೆ ವ್ಯವಸ್ಥೆಗಳು, ಅದಕ್ಕೆ ತಕ್ಕಂತೆ ಪೂರ್ವ ಸಿದ್ಧತೆಗಳನ್ನು ಪ್ರತಿಯೊಬ್ಬರೂ ಕೂಡ ಮಾಡಿಕೊಳ್ಳೇಬೇಕಾಗಿರತಕ್ಕಂಥದ್ದು ಕರ್ತವ್ಯ. ಸರಿ, ಆ ಸಂದರ್ಭದಲ್ಲಿ ಯಾರಾದರೂ ಅವರ ಬಂಧುಗಳು, ಬಂಧುಗಳು ಅಂದರೆ ಮಕ್ಕಳಾಗಬಹುದು, ಇನ್ಯಾರೋ ಅವರ ಉದ್ದೇಶವಾಗಿ ಪಿಂಡ ಪ್ರದಾನಾದಿಗಳನ್ನು ಮಾಡಿದಾಗ ಅದನ್ನು ಸ್ವೀಕಾರ ಮಾಡಿರತಕ್ಕಂಥ ಅವನು ಮುಂದೆ ಅಲ್ಲಿಂದ ಮತ್ತೊಂದು ಪಟ್ಟಣಕ್ಕೆ ತಾನು ಪ್ರಯಾಣವನ್ನು ಬೆಳೆಸ್ತಾ ಇದ್ದಾನೆ. ಅದು ಏನು ಅನ್ನುವಂಥದ್ದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಶ್ರೀಕೃಷ್ಣ ಅರ್ಪಣ.